ಹಲೋ ಎವ್ರಿ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಅನುಶ್ರುತಿ ಆರ್ಟ್ ಆರ್ಟ್ಸೋನ್ ಫ್ರೆಂಡ್ಸ್ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮನೇಲಿ ಏನಾದರೂ ಹಳೆ ಬಟ್ಟೆಗಳಿದ್ದರೆ ಅವುಗಳನ್ನು ಯಾವುದೇ ಕಾರಣಕ್ಕೂ ಬಿಸಾಕ್ಲೇಬೇಡಿ ಈ ವಿಡಿಯೋ ನೀವು ನೋಡಿ ಖಂಡಿತವಾಗ್ಲೂ ಬಿಸಾಕೋದೇ ಇಲ್ಲ ನೋಡಿ ಇಲ್ಲಿ ನಾನು ಚಿಕ್ಕ ಮಕ್ಕಳ ಹಳೆ ಲಗೇನನ್ನು ತೊಗೊಂಡಿದ್ದೀನಿ ಸ್ವಲ್ಪ ಏನಾದರೂ ತೂತಾಗಿದೆಯೋ ಅಥವಾ ಹರಿದೋಗಿದೆ ಅಂತ ಹೇಳಿ ನಾವು ಇವುಗಳನ್ನು ಬಟ್ಟೆನ ಬಿಟ್ಬಿಡ್ತೀವಲ್ವಾ ಅಥವಾ ಹಳೆದಾಯಿತು ಅಂತ ಹೇಳಿ ನೋಡಿ ಈ ಲಗೀನು ನೋಡೋಕ್ಕೆ ಇನ್ನೂ ಚೆನ್ನಾಗಿದೆ ಬಟ್ ಇದು ಹರಿದೋಗಿದೆ ಹಾಗಾಗಿ ನಾನು ಇದನ್ನು ಬಿಸಾಕೋ ಬದಲು ಒಂದು ರೀಯೂಸ್ ಮಾಡೋಣ ಅಂತ ಹೇಳಿ ಐಡಿಯಾ ಮಾಡಿದ್ದೀನಿ ಸೊ ನೋಡಿ ಒಂದು ಲೆಗ್ಗಿನ ಲಗಿನಲ್ಲಿ ನೋಡಿ ನಾನು ಇಷ್ಟು ಸ್ವಲ್ಪ ಭಾಗ ನಾನು ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಮಕ್ಕಳ ಆದರೆ ಇನ್ನೂ ತುಂಬಾ ಒಳ್ಳೆಯದು ತುಂಬ ಚೆನ್ನಾಗಿರುತ್ತೆ ನೋಡಿ ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವು ಸ್ವಲ್ಪವೇ ಸ್ವಲ್ಪ ನೋಡಿ ಇಷ್ಟೇ ಸ್ವಲ್ಪವೇ ಸ್ವಲ್ಪ ಮತ್ತೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇದೇ ಬಟ್ಟೆಯಲ್ಲಿ ನೋಡಿ ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವೇನು ಮುಂಚೆ ರೆಡಿ ಮಾಡ್ಕೊಂಡಿದ್ದೀವಲ್ಲ ಈ ಅಂದರೆ ಕಟ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೀವಲ್ಲ ಈ ಬಟ್ಟೆನ ನಾವು ಹೀಗೆ ಉಲ್ಟಾ ಮಾಡಿಬಿಟ್ಟು ನಂತರ ಅದನ್ನು ಒಂದು ಬದಿಯಲ್ಲಿ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ ನೋಡಿ ಇವು ದೊಡ್ಡ ಪೀಸನ್ನು ನಾವೇನು ರೆಡಿ ಇಟ್ಕೊಂಡಿದ್ವಲ್ಲ ಇದನ್ನು ಉಲ್ಟಾ ಮಾಡಿಕೊಳ್ಳೋಣ ಇವಾಗ ನೋಡಿ ಈ ರೀತಿ ಉಲ್ಟ ಮಾಡ್ಕೊಂಡ ನಂತರ ಕೇವಲ ಒಂದು ಸೈಡ್ ಮಾತ್ರ ನಾವು ಹೀಗೆ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ ನೋಡಿ ಎಡ್ಜಿಗೆ ನಾವು ಹೀಗೆ ಒಂದು ಗಂಟನ್ನು ಹಾಕೊಂಡ್ಬಿಟ್ಟು ಈ ದಾರನ ಕಟ್ ಮಾಡ್ಕೊಳ್ಳೋಣಂತೆ ಲಗಿನ್ ಮೆಟೀರಿಯಲ್ ಆಗಿರೋದ್ರಿಂದ ಇದು ನೋಡಿ ಹೀಗೆ ಈಚುತ್ತಲ್ವ ಅಂದರೆ ಸ್ಟ್ರೆಚಬಲ್ ಆಗುತ್ತಲ್ವ ಸೊ ಚೆನ್ನಾಗತ್ತೆ ಬೇರೆ ಥರ ಬಟ್ಟೆ ಆದರೆ ಸ್ವಲ್ಪ ಕಷ್ಟ ಸೊ ಲಗಿನ್ ತೊಗೊಂಡ್ರೆ ನೀವು ತುಂಬಾ ಒಳ್ಳೆಯದು ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ ನಂತರ ಈಗ ನಾವೇನು ಉಲ್ಟ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಮತ್ತೆ ನಾವು ಸೀದಾ ಮಾಡಿಕೊಳ್ಳೋಣ ಹೀಗೆ ನೋಡಿ ಈ ರೀತಿ ನಾವು ಈಗ ಸೀದಾ ಮಾಡಿಕೊಡೋಣ ನೋಡಿ ಈ ರೀತಿ ಸೀದಾ ಮಾಡಿಕೊಂಡ ನಂತರ ನಾವೇನು ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕ್ಕದಾಗಿರುವಂತಹ ಪೀಸು ಅದನ್ನು ಕೂಡ ಇದಕ್ಕೆ ನಾವು ಜಾಯಿಂಟ್ ಮಾಡಬೇಕು ನೋಡಿ ಅದಕ್ಕಾಗಿ ಇಲ್ಲಿ ಮೇಲ್ಗಡೆ ನಾನು ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು ನಾವು ಮಡಿಚಿ ಹೊಲ್ದಿರ್ತಾರೆ ಸೊ ಹಾಗಾಗಿ ಅಲ್ಲಿ ನಮಗೆ ಈ ಥರ ಕಟ್ ಮಾಡಿಕೊಂಡ್ರೆ ಒಳಗಡೆ ಹಾಕ್ಬೋದು ಸೊ ಹಾಗಾಗಿ ನೋಡಿ ಈ ರೀತಿ ಬಟ್ಟೆನ ನಾನು ಪಿನ್ ಒಳಗಡೆ ಹಾಕ್ಕೊಂಡು ನೀವು ಹೇಗೆ ಸ್ಯಾರಿ ಪೆಟಿ ಕೊಟ್ಟಿಗೆ ಎಲ್ಲ ಲಾಡ್ ಲಾಡಿನ ಹಾಕ್ತಿರಲ್ಲ ಸೊ ಆ ಥರ ಎಲ್ಲ ಇದಕ್ಕೆ ಹಾಕ್ಕೊಳ್ಬೇಕು ನೋಡಿ ಈ ರೀತಿ ಹೀಗೆ ನಾನು ಹಾಕೊಳ್ತಾ ಇದ್ದೀನಿ ಲಾಡಿ ಹಾಕಿದರೂ ನಡೆಯುತ್ತೆ ಇದಕ್ಕೆ ಇಲ್ಲ ಅಂದರೂ ಕೂಡ ನಡೆಯುತ್ತೆ ನಾನು ನೋಡಿ ಹೀಗೆ ಹಾಕ್ಕೊಂಡಿದ್ದೀನಿ ಟೈಟಾಗಿರಲಿ ಅಂತ ಹೇಳಿ ನಾನು ಹೀಗೆ ಹಾಕಿದ್ದೀನಿ ನೆಕ್ಸ್ಟು ಇಲ್ಲೂ ಕೂಡ ಸ್ವಲ್ಪವೇ ಸ್ವಲ್ಪ ಹೀಗೆ ಕಟ್ ಮಾಡಿದರೆ ಇಲ್ಲಿಂದ ಓಪನ್ ಆಗುತ್ತೆ ನೋಡಿ ಹೀಗೆ ಮಾಡಿ ಆದಮೇಲೆ ನೋಡಿ ಈ ಹಿಂದಿನ ಕಾಲದಲ್ಲೆಲ್ಲ ಅಜ್ಜಿ ಅಜ್ಜ ಅವರೆಲ್ಲ ಅಡಿಕೆಯಲ್ಲಿ ಇಟ್ಕೊಳ್ಳಿಕ್ಕೆ ಅಂತ ಹೇಳಿ ಒಂದು ಚೀಲ ಮಾಡ್ತಿದ್ರಲ್ವಾ ಸೊ ಆ ರೀತಿ ಕಾಣಿಸ್ತಿದೆ ಆದರೆ ಆ ರೀತಿ ಚೀಲ ಅಂತೂ ಖಂಡಿತವಾಗ್ಲೂ ನನಗೆ ತೋರಿಸ್ತಾ ಇಲ್ಲ ನೋಡಿ ಈ ರೀತಿ ರೆಡಿಯಾದ ನಂತರ ನಿಮ್ಮ ಮನೆಯಲ್ಲಿ ವಾಟರ್ ಬಾಟಲ್ ಇರುತ್ತಲ್ಲ ಕೆಲವೊಂದು ಸರಿ ಇಲ್ಲಿ ನೀರಿನ ಕಲೆಗಳು ಹಾಗೆ ಕೂತ್ಬಿಟ್ಟಿರುತ್ತೆ ಗಡಸು ನೀರಾಗಿದ್ರಂತೂ ಆ ಬಾಟಲನ್ನು ನೋಡೋದೇ ಬೇಡ ಹಾಗಾಗಿಬಿಡುತ್ತೆ ಸೊ ಹಾಗಾಗಿ ಡ್ರೆಸ್ಸನ್ನು ರೆಡಿ ಮಾಡಿಬಿಟ್ಟು ಅಂದರೆ ವಾಟರ್ ಬಾಟಲಿಗೆ ಕೂಡ ಡ್ರೆಸ್ಸನ್ನು ಹಾಕುವುದು ನೋಡಿ ಈ ರೀತಿ ಡ್ರೆಸ್ಸನ್ನು ಅದಕ್ಕೆ ರೆಡಿ ಮಾಡಿಬಿಟ್ಟು ಹೀಗೆ ನೋಡಿ ಮೂವ್ ಮಾಡಿದರೆ ಆಯಿತು ಫುಲ್ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಆಗ ಬಾಟಲ್ ಕೂಡ ಕಲೆ ಆಗೋದಿಲ್ಲ ಇದನ್ನು ನಾವು ವಾಶ್ ಮಾಡಿ ಕೂಡ ಯೂಸ್ ಮಾಡಬಹುದು ನೋಡಿದ್ರಲ್ಲ ಫ್ರೆಂಡ್ಸ್ ಹಳೆಯ ಲಗ್ಗಿನ್ನು ವೇಸ್ಟ್ ಅಂತ ಬಿಸಾಕುವ ಲಗ್ಗಿನ್ನಿಂದ ನಾವು ಯಾವ ರೀತಿ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ವಿ ಅಂತ ನೋಡಿ ಅದಕ್ಕಾಗಿ ನಾನಿಲ್ಲಿ ಹಳೆಯ ನೈಟಿನ ತಗೊಂಡಿದ್ದೀನಿ ಹಳೆ ಬಟ್ಟೆಗಳಂತೂ ಕೊರತೆಯೇ ಇರೋದಿಲ್ಲ ಅಲ್ವಾ ಸಿಕ್ಕಾಪಟ್ಟೆ ಇದ್ದೇ ಇರುತ್ತೆ ನಮ್ಮ ಮನೆಗಳಲ್ಲಿ ಸೊ ಆ ಹಳೆ ಬಟ್ಟೆಗಳನ್ನು ಯೂಸ್ ಮಾಡಿಕೊಂಡು ನಾವು ಯಾವ್ಯಾವ ರೀತಿ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಅಂತ ಹೇಳಿ ನಾವೀಗ ಆಲ್ರೆಡಿ ಸುಮಾರು ವೀಡಿಯೋಸ್ನ ಮಾಡಿದ್ದೀವಿ ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇ ಲಿಸ್ಟಲ್ಲಿ ಒಮ್ಮೆ ಬೆಸ್ಟ್ ಔಟ್ ಆಫ್ ವೇಸ್ಟ್ ಲೀಸ್ಟನ್ನು ತೆಗೆದ್ಬಿಟ್ಟು ನೋಡಿ ನೋಡಿ ಇಲ್ಲಿ ನಾನು ಇವಾಗ ಹಳೇದಾದಂತಹ ನೈಟಿನ ಉಪಯೋಗಿಸ್ಕೊಂಡು ಒಂದು ಯೂಸ್ ಆಗುವಂಥ ವಸ್ತುನ ರೆಡಿ ಮಾಡ್ತಾಯಿದ್ದೀನಿ ಎಲ್ಲರ ಮನೆಯಲ್ಲೂ ಕೂಡ ಈ ವಸ್ತು ಯೂಸ್ಗೆ ಬರುತ್ತೆ ನೋಡಿ ಈ ನೈಟಿ ಚೆನ್ನಾಗೇ ಇದೆ ಕ್ವಾಲಿಟಿ ಇನ್ನೂ ಚೆನ್ನಾಗೇ ಇದೆ ಗಟ್ಟಿ ಇದೆ ಅದು ಬಟ್ಟೆ ಲಡ್ಡಾಗಿಲ್ಲ ಸೊ ಆದ ಕಾರಣ ಇದನ್ನು ಬಿಸಾಕೋದು ಯಾಕೆ ಸೊ ಇದನ್ನು ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಈಗ ನೋಡಿ ಎರಡೂ ಸೈಡು ಕೂಡ ಹೊಲಿಗೆ ಹಾಕ್ಕೊಂಡು ಬರಬೇಕು ನೋಡಿ ಈ ರೀತಿ ಉಲ್ಟಾ ಮಾಡಿಕೊಂಡು ಫಸ್ಟ್ ನೀವು ಈ ರೀತಿ ಉಲ್ಟಾ ಮಾಡ್ಕೋಬೇಕು ಹಾಗೇ ಒಂದು ಸೈಡ್ ನಾನು ಕಟ್ ಮಾಡ್ಕೊಂಡಿದ್ದೀನಿ ಹಾಗಾಗಿ ಉದ್ದ ಈ ರೀತಿ ನನಗೆ ಬಟ್ಟೆ ಸಿಕ್ಕಿದೆ ನೋಡಿ ಇದನ್ನು ನಾನೀಗ ಮುಕ್ಕಾಲು ಭಾಗದಿಂದ ಸ್ವಲ್ಪ ಮೇಲೆ ಹೀಗೆ ನೋಡಿ ಈ ರೀತಿ ಮೇಲ್ಗಡೆ ಜಸ್ಟ್ ಒಂದು ಗೇಣ್ಣಷ್ಟು ನಾನು ಬಟ್ಟೆನ ಬಿಟ್ಬಿಟ್ಟು ಅಲ್ಲಿವರೆಗೂ ಮಡಚಿಬಿಟ್ಟು ಹೊಲಿಗೆ ಹಾಕೋತೀನಿ ಹಾಗೆಯೇ ಮೇಲ್ಗಡೆ ಭಾಗವನ್ನು ನೋಡಿ ಈ ರೀತಿ ನಾನೇನು ಮಡಚಿದ್ನಲ್ಲ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಈ ರೀತಿ ಮಡಚುಬಿಟ್ಟು ನಾನೀಗ ಹೊಲಿಗೆ ಹಾಕ್ಕೊಂಡು ಬಂದು ತೋರಿಸ್ತೀನಿ ನೋಡಿ ಈ ರೀತಿ ಹೊಲಿಗೆ ಹಾಕ್ಕೊಂಡಿದ್ದೀನಿ ಈಗ ಆಲ್ರೆಡಿ ಈಗ ಇದನ್ನು ಉಲ್ಟ ಆಗಿರೋದನ್ನು ಮತ್ತು ಸೀದಾ ಮಾಡ್ಕೊಳ್ಳೋಣ ಈಗ ಆಲ್ರೆಡಿ ನಿಮಗೆ ಹೊಲಿಗೆ ಎಲ್ಲ ನೋಡಿ ಗೊತ್ತಾಗ್ತಿರ್ಬೋದು ಇದನ್ನು ನಾವು ಏನು ಹೊಲ್ದಿದ್ದೀವಿ ಅಂತ ಎಸ್ ಕರೆಕ್ಟ್ ನಾವೀಗ ಪಿಲ್ಲು ಕವರನ್ನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀವಿ ನೋಡಿ ಅಂಗಡಿಯಲ್ಲಿ ತೊಗೊಂಡು ಬರೋದಕ್ಕಿಂತ ಮನೆಯಲ್ಲಿ ಈ ರೀತಿ ನಾವು ದಿಂಬಿನ ಕವರನ್ನು ರೆಡಿ ಮಾಡಿಬಿಟ್ರೆ ತುಂಬ ದಿನದವರೆಗೂ ಕೂಡ ಬಾಳಿಕೆಗೆ ಬರುತ್ತೆ ಅಂಗಡಿಲಿ ನಾವು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಕೊಟ್ಬಿಟ್ಟು ಈ ಥರ ಪಿಲ್ಲು ಕವರನ್ನು ತೊಗೊಂಡು ಬರ್ತೀವಿ ಬಟ್ ಸೈಡಿಗೆಲ್ಲ ಹೊಲಿಗೆ ಬಿದ್ದಿರೋದೇ ಇಲ್ಲ ಮತ್ತೆ ನಾವು ಹೊಲಿಗೆ ಹಾಕಿಸ್ಕೊಳ್ಳೇಬೇಕು ಅದಕ್ಕೊಂದು ಮೂವತ್ತು ರೂಪಾಯಿ ಮತ್ತೆ ಖರ್ಚು ಮಾಡಬೇಕು ಸೊ ಹಾಗಾಗಿ ಮನೆಯಲ್ಲೇ ನೀವು ಈ ರೀತಿ ದಿಂಬಿನ ಕವರನ್ನು ತಯಾರು ಮಾಡ್ಕೊಂಡು ಬಿಟ್ಟರೆ ನಿಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಬಳಸಿಬಿಟ್ಟು ಮತ್ತೆ ನೀವು ರೆಡಿ ಮಾಡ್ಕೊಳ್ಬಹುದು ನೂರು ರೂಪಾಯಿ ಆಗುವಂತಹ ಖರ್ಚನ್ನು ನೀವು ಇಪ್ಪತ್ತು ರೂಪಾಯಿಯಲ್ಲೇ ಇದನ್ನು ಮುಗಿಸ್ಬಿಡಬಹುದು ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ ಈಗಿನ ದುಬಾರಿ ಕಾಲದಲ್ಲಿ ಕೆಲವೊಂದು ಅಷ್ಟು ಇಷ್ಟು ನಾವು ಉಳಿತಾಯ ಮಾಡಲೇಬೇಕು ಅಲ್ವಾ ಏನಂತೀರಾ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ ಒಂದು ನೈಟೀಲಿ ಈ ರೀತಿ ದೊಡ್ಡದಾಗಿರುವಂತಹ ಪಿಲ್ಲುಗೆ ಎರಡು ಕವರನ್ನು ನಾವು ರೆಡಿ ಮಾಡಬಹುದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ ಅಕ್ಕಿ ಚೀಲವನ್ನು ನಾವು ಹೇಗಿದ್ದರೂ ಬಿಸಾಕ್ತೀವಿ ಅಲ್ವಾ ಸೊ ಇವುಗಳನ್ನು ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡೋಣ ನೋಡಿ ಅದಕ್ಕಾಗಿ ಫಸ್ಟ್ ಅಕ್ಕಿ ಚೀಲವನ್ನು ಈ ಥರ ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೀವು ರೌಂಡ್ ಶೇಪಲ್ಲಾದರೂ ಕಟ್ ಮಾಡ್ಕೊಳ್ಬಹುದು ಅಥವಾ ನೀವು ಸ್ಕ್ವಯರ್ ಶೇಪಲ್ಲಾದರೂ ಕಟ್ ಮಾಡ್ಕೋಬಹುದು ನಾನಿಲ್ಲಿ ರೌಂಡ್ ಶೇಪಲ್ಲಿ ನೋಡಿ ಈ ರೀತಿ ಒಂದು ತಟ್ಟೆನ ಇಟ್ಬಿಟ್ಟು ಅದನ್ನು ನಾನು ಅಳತೆಯಾಗಿ ತೊಗೊಂಡ್ಬಿಟ್ಟು ಈ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ ನಾವು ಹೀಗೆ ಮಾರ್ಕ್ ಮಾಡಿಕೊಂಡು ಈಗ ಇದೇ ಥರನೇ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್ ಈಗ ಆಲ್ರೆಡಿ ನಮ್ಮ ಚಾನಲಲ್ಲಿ ಅಕ್ಕಿ ಚೀಲವನ್ನು ಯಾವ್ಯಾವ ರೀತಿ ಯೂಸ್ ಮಾಡಬಹುದು ಅಂತ ಹೇಳಿ ತಿಳಿಸಿದ್ದೀವಿ ಯಾರು ನೋಡಿಲ್ವೋ ಸರಿ ನಮ್ಮ ಚಾನಲ್ನ ಪ್ಲೇ ಲಿಸ್ಟಲ್ಲಿ ಚೆಕ್ ಮಾಡಿ ನೋಡಿ ಈಗ ಆಲ್ರೆಡಿ ನಾವು ಇದನ್ನು ಕಟ್ ಮಾಡ್ಕೊಂಡು ಬಂದ್ವಿ ಇಲ್ಲಿ ಎರಡು ಪೀಸು ರೆಡಿ ಇದೆ ಇವಾಗ ನಾನು ಹಾಗಾಗಿ ಇಲ್ಲಿ ಎರಡು ಪೀಸ್ ರೆಡಿ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ ಅಕ್ಕಿ ಚೀಲವನ್ನು ಫಸ್ಟ್ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ವೇಸ್ಟ್ ಅಂತ ಬಿಸಾಕುವ ಹಳೆಯ ಬಟ್ಟೆನ ತಗೊಳ್ಳಿ ನಾನಿಲ್ಲಿ ಹಳೆ ನೈಟ್ ಪ್ಯಾಂಟನ್ನು ತಗೊಂಡಿದ್ದೀನಿ ಒಂದು ಹಳೆಯ ನೈಟ್ ಪ್ಯಾಂಟನ್ನು ತಗೊಂಡ್ಬಿಟ್ಟು ಅದರಲ್ಲಿ ನೀವು ಸೇಮ್ ಈಗ ಹೇಗೆ ನೀವು ಒಂದು ಸರ್ಕಲ್ ಆಗಿ ಕಟ್ ಮಾಡ್ಕೊಂಡ್ರಲ್ಲ ಅದೇ ರೀತಿಯೇ ಅದೇ ಅಳತೆಯಲ್ಲೇ ನೀವು ಅದೇ ಶೇಪಲ್ಲೇ ಇದನ್ನು ಮತ್ತೆ ಕಟ್ ಮಾಡ್ಕೋಬೇಕು ಈ ಬಟ್ಟೆನ ಕಟ್ ಮಾಡ್ಕೊಳ್ಬೇಕು ನೋಡಿ ಅದಕ್ಕಾಗಿ ನಾನಿಲ್ಲಿ ನೈಟ್ ಪ್ಯಾಂಟಿನ ಮೇಲ್ ಬಿ ಇದನ್ನು ಇಟ್ಬಿಟ್ಟು ಅಳತೆಗೆ ಹೀಗೆ ಇಟ್ಬಿಟ್ಟು ಇದೇ ಶೇಪಲ್ಲೇ ನಾನೀಗ ಇದೇ ಅಳತೆಯಲ್ಲೇ ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ ನೋಡಿ ಈ ರೀತಿ ಈಗ ನಾವು ಕಟ್ ಮಾಡಿ ತಗೊಂಡು ಬಂದಾಗಿದೆ ಹೀಗೆ ನಮಗೆ ಇದರಲ್ಲೂ ಕೂಡ ಎರಡು ಪೀಸು ರೆಡಿಗೆ ಸಿಗುತ್ತೆ ಅಲ್ವಾ ಈಗ ನಾವು ಇದನ್ನು ಅಕ್ಕಿ ಚೀಲದಿಂದ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನ ಎರಡು ಕೂಡ ನಾವು ಜಾಯಿಂಟ್ ಮಾಡಿಬಿಟ್ಟು ಸ್ಟಿಚ್ ಮಾಡೋಣ ನೋಡಿ ಈ ರೀತಿ ಹೀಗೆ ಒಂದರ ಮೇಲೆ ಒಂದು ಇಟ್ಬಿಟ್ಟು ಈ ರೀತಿ ನಾವು ಹೊಲಿಗೆನ ಹಾಕ್ಕೊಂಡು ಬರಬೇಕು ಇದೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ನೆಕ್ಸ್ಟ್ ನಾನು ನಿಮಗೆ ತಿಳಿಸ್ತೀನಂತೆ ನೋಡಿ ಫುಲ್ ರೌಂಡ್ ಫುಲ್ ಸರ್ಕಲ್ ಆಗಿ ನೀವು ಈ ರೀತಿ ರೌಂಡ್ ಮಾಡಿ ಅಥವಾ ಮೇಲ್ಗಡೆ ನೀವು ಜಾಸ್ತಿ ಏನಾದರೂ ಕಟ್ ಮಾಡ್ಕೊಂಡಿದ್ರೆ ಅದನ್ನು ಹೀಗೆ ಮಡಿಸ್ಬಿಟ್ಟು ಕೂಡ ನೀವು ಹೊಲಿಗೆನ ಹಾಕ್ಕೊಂಡು ಬರ್ಬೋದು ನಾನೀಗ ಫುಲ್ ಹೊಲಿಗೆ ಹಾಕೊಬಂದು ತೋರಿಸ್ತೀನಿ ನಿಮಗೆ ನೋಡಿ ಈ ರೀತಿ ನಾನೀಗ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ ಫುಲ್ ಸುತ್ತೋರ್ಗೂ ಹೊಲಿಗೆ ಹಾಕ್ಕೊಂಡು ಹಾಗೆ ಮಿಡಲ್ನಲ್ಲೂ ಕೂಡ ಹೀಗೆ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ ಇದೇನಕ್ಕೆ ನಾವು ಯೂಸ್ ಮಾಡಬಹುದು ಅಂದರೆ ಡೈನಿಂಗ್ ಟೇಬಲ್ಗಳಲ್ಲಿ ಮ್ಯಾಟ್ಗಳಿರುತ್ತಲ್ವಾ ಆ ಮ್ಯಾಟ್ಗಳಾಗಿ ಇದನ್ನು ನಾವು ಯೂಸ್ ಮಾಡ್ಕೋಬಹುದು ಡೈನಿಂಗ್ ಟೇಬಲ್ನಲ್ಲಿ ನೇರವಾಗಿ ನಾವು ಬಿಸಿದು ಏನೂ ಇಡಕ್ಕಾಗೋದಿಲ್ಲ ಅಲ್ವಾ ಸೊ ಹಾಗಾಗಿ ಇವುಗಳನ್ನು ನೀವು ಇಟ್ಟುಬಿಟ್ಟು ಇದರ ಮೇಲೆ ನೀವು ಬಿಸಿ ತಟ್ಟೆ ಅಥವಾ ಬಿಸಿದು ಸಾಂಬಾರಿನ ಪಾತ್ರೆ ಬಿಸಿದು ಕುಕ್ಕರು ಹೀಗೆ ನೀವು ಇಡಬಹುದು ಬಿಸಿ ಕೆಳಗಡೆ ಡೈನಿಂಗ್ ಟೇಬಲ್ಗೂ ತಾಗೋದಿಲ್ಲ ಸೊ ಈ ರೀತಿ ಮ್ಯಾಟ್ಗಳನ್ನು ಬಳಸೋದ್ರಿಂದ ಡೈನಿಂಗ್ ಟೇಬಲ್ ಕೂಡ ಚೆನ್ನಾಗೇ ಇರುತ್ತೆ ನೋಡಿ ಈ ರೀತಿ ನಾವೇ ಮನೆಯಲ್ಲೇ ತಯಾರಿಸ್ಕೋಬಹುದು ತುಂಬ ದುಡ್ಡು ಕೊಟ್ಟುಬಿಟ್ಟು ನಾವು ತರೋದಕ್ಕಿಂತ ನಾವು ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ದು ಹಣದ ಉಳಿತಾಯ ಕೂಡ ಆಗುತ್ತೆ ಹಾಗೆಯೇ ಹಳೆ ಬಟ್ಟೆಗಳನ್ನು ರೀಯೂಸ್ ಮಾಡಿದ ಹಾಗೂ ಆಗುತ್ತೆ ಅಕ್ಕಿ ಚೀಲಗಳನ್ನು ರೀಯೂಸ್ ಮಾಡಿದ ಹಾಗೂ ಆಗುತ್ತೆ ಹಾಗೆಯೇ ಬಿಸಿದನ್ನು ಇಡ್ಲಿಕ್ಕೆ ನಾವೇ ಮ್ಯಾಟನ್ನು ತಯಾರಿಸಿದ ಹಾಗೂ ಕೂಡ ಆಗುತ್ತೆ ನೋಡಿ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿದೆ ಹಾಗೆ ಹೋಗಕೂಡ್ದು ಓಕೆ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಈಡಿಯೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು